ಏ ಹಿಂದೆ ಅವ್ರು
Hello guys, welcome back to my YouTube channel. ಇವತ್ತು ನಾನು ಬನ್ನೇರುಘಟ್ಟಕ್ಕೆ ಹೋಗಬೇಕು ಅಂತ ಹೋಗ್ತಾ ಇದ್ದೀನಿ. ಇದು ತುಂಬ ದಿನ ಆದಮೇಲೆ video ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನೇರುಘಟ್ಟ ನೋಡೇ ಇರಲಿಲ್ಲ ಅಂತ ಬನ್ನೇರುಘಟ್ಟ ನೋಡಲಿಕ್ಕೆ ಅಂತ ಹೋಗಿದ್ವಿ. ಆದರೆ ಮಂಗಳವಾರ ಹೋಗಿದ್ದೀವಿ. ಮಂಗಳವಾರ ಯಾವುದೇ ಕಾರಣಕ್ಕೂ ಯಾರೂ ಹೋಗಬೇಡಿ, ಹಾಲಿಡೇ ಇರುತ್ತೆ. ಸೊ ಗೇಟ್ ಬಂದಾಗಿತ್ತು. ಅದಾದಮೇಲೆ ನಾವೇನು ಮಾಡಿದ್ವಿ ಅಂತ ಮುಂದೆ ನೋಡಿ, ನೀವೇ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. Thank you. ಮಂಗಳವಾರ ಮಂಗಳವಾರ ಬನ್ನೇರುಘಟ್ಟದಲ್ಲಿ ಅಂದರೆ ವೀಕ್ಲಿ ಒನ್ ಟೈಮ್ಸ್ ಸಂತೆ ನಡೆಯುತ್ತೆ. ಸೊ ನನಗೆ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ತುಂಬ ದಿನ ಆಗಿದೆ ಸಂತೇಲಿ ಹೋಗಿ ಅಂತ ಅಂದ್ಬಿಟ್ಟು ಸಂತೇಲಿ ಶಾಪಿಂಗ್ ಮಾಡಿದ್ವಿ. ಅದನ್ನು ವೀಡಿಯೋನ ತೋರಿಸ್ಕೊ ತೋರಿಸ್ಬೇಕು ಅಂತ ಈ ವಿಡಿಯೋದಲ್ಲಿ ಅಂದ್ಕೊಂಡೆ, ಬಟ್ ಗೊತ್ತಾಗಲಿಲ್ಲ, ಮರ್ತೇ ಹೋದೆ. ಇನ್ನು ಇವಾಗ ಇವಾಗ ಸ್ಟಾರ್ಟ್ ಮಾಡಿದ್ದೀನಲ್ಲ video, ಹೋಗ್ತಾ ಹೋಗ್ತಾ ಎಲ್ಲ ಗೊತ್ತಾಗುತ್ತೆ. ಸೊ ನಾವಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಗೊತ್ತಾಯಿತು shooting ನಡೀತಾ ಇದೆ ಅಂತ. ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ, ಸ್ಕಿಪ್ ಮಾಡ್ದಲೇ ನೋಡಿ. ದೇವಸ್ಥಾನದ ಮುಂದ್ಗಡೆನೇ ಅವರು shooting ಸೆಟ್ನ ಎಲ್ಲ ಅರೇಂಜ್ ಮಾಡ್ಕೊಂಡು ಇಟ್ಕೊಂಡಿದ್ರು. ಹೋಗಿದ ತಕ್ಷಣ ತುಂಬ ಜನ ಇದ್ದರು, ಅದನ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು. ಸೊ ನಾನು ಹಾಗೆ ನೋಡ್ತಾ ಇದ್ದೆ ಯಾವ ರೀತಿ ಮಾಡ್ತಾರೆ ಅಂತ ಕ್ಯೂರಿಯಾಸಿಟಿ ಇತ್ತು. ನೋಡಬೇಕಾದ್ರೆ ಅವರು ಆಶಾಲತಾ ಮ್ಯಾಮ್ ಗೊತ್ತು, ಮತ್ತು ರಮೇಶ್ ಇಂದಿರಾ ಅವ್ರು ಬಂದು ಸಪ್ತಸಾಗರದಾಚೆಯಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಅಲ್ಲ ಅವ್ರದ್ದು, ಮನು ಮನು ಅಂತ ಹೇಳ್ತಾರಲ್ಲ, ಅವರು ಅವ್ರದ್ದೇ ಡೈರೆಕ್ಷನಲ್ಲಿ ನಡೀತಾ ಇರೋ ಸೀರಿಯಲ್ ಇದು.
ಲೈಟಿಂಗ್ ಓಪನ್ ಆಗಿದೆ.
ಯಾವುದು ಅಂತ ಗೊತ್ತಿಲ್ಲ. ಆಶಾಲತಾ ಮ್ಯಾಮ್ ಆಸೆ ಸೀರಿಯಲಲ್ಲಿ ಮಾಡ್ತಾರೆ. ಹೇಗೆ ಗೊತ್ತು ಅಂತ ಅಂದರೆ ಅಮ್ಮ ಅವಾಗವಾಗ ನೋಡ್ತಾ ಇರ್ತಾರಲ್ಲ, ಸೊ ಆವಾಗ ನಾನು ತಿಳ್ಕೊಂಡಿದ್ದೆ ಇವ್ರ ಬಗ್ಗೆ. ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಇವರೆಲ್ಲ, ತುಂಬ ದೊಡ್ಡ ಹಿರಿಯ ಕಲಾವಿದರು. ಆ್ಯಕ್ಟಿಂಗ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ಅದರಲ್ಲೂ ಕೂಡ shooting ಹೋಗೋದು ಈ ಏಜಲ್ಲಿ ತುಂಬ ಬಿಸಿಲಿತ್ತು, ಅದರಲ್ಲೂ ಕೂಡ ಅವ್ರು ಸೂಪರಾಗಿ ಮಾಡ್ತಾಯಿದ್ರು.
ಇಲ್ಲಿ ಪ್ರತಿಯೊಬ್ಬರು ಕೂಡ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು. ಇದರಿಂದ ನಾನು ತುಂಬ ತಿಳ್ಕೊಂಡಿದ್ದು ತುಂಬ ಇದೆ. ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಇನ್ನೊಂದು ಟೇಕ್ ತೊಗೊಳ್ಳಿ, ಹಾಗೆ ತೊಗೊಳ್ಳಿ, ಹೀಗೆ ತೊಗೊಳ್ಳಿ ಅಂತಂದ್ರೂ ಕೋಪ ಮಾಡ್ಕೊಳ್ಳಲ್ಲ. ಮತ್ತು ಏನಂತ ಅಂದರೆ, ನಾವು ಟಿ ವಿ ಮುಂದೆ ಕೂತ್ಕೊಂಡು ಸೀರಿಯಲ್ ನೋಡಬೇಕಾದ್ರೆ ಆಗಲಿ, ಒಂದು ಫಿಲಮ್ ನೋಡಬೇಕಾದ್ರೆ ಆಗಲಿ ತುಂಬ ಕಮೆಂಟ್ಸ್ ಪಾಸ್ ಮಾಡ್ತೀವಿ. ಅದೆಲ್ಲ ಮಾಡಬಾರ್ದು ಅಂತ ಅನಿಸುತ್ತೆ ಇವ್ರ ಇವ್ರನ್ನೆಲ್ಲ ನೋಡಿದಾಗ. ಸೀರಿಯಲ್ ಬಗ್ಗೆ ಎಸ್ಪೆಷಲಿ ಹೇಳಬೇಕು ಅಂತ ಅಂದರೆ, ಏನು ಈ ಥರ ಎಳಿತಾರಪ್ಪ, ಒಂದು ಎಪಿಸೋಡನ್ನ ತಗೊಂಡು ಒಂದು ವಾರ ಎರಡು ವಾರ ಎಳಿತಾರೆ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಅದರಿಂದನೇ ಕೂಡ ಎಷ್ಟೋ ಹೆಣ್ಮಕ್ಳು ಮನೇಲಿರೋರು ನೋಡಿ ತುಂಬ ಎಂಟರ್ಟೈನ್ಮೆಂಟ್ನ ತೊಗೊತಿದ್ದಾರೆ.
ಹೊಟ್ಟೆ ಹಸಿತಾ ಇತ್ತು ಅಂತ ಅಂದ್ಬಿಟ್ಟು ಪಕ್ಕದಲ್ಲೇ ಇರೋ ಮಾಲಿಗೆ ಬಂದುಬಿಟ್ಟು ಮಾಲಲ್ಲಿ ಏನಾದರೂ ಸ್ವಲ್ಪ ತಿಂದ್ವಿ. ಬರ್ಗರ್ ಅದು ಇದು ಇರುತ್ತಲ್ಲ, ಅದನ್ನು ತಿಂದ್ವಿ. ಈ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
ಹಾಗೆ ಸ್ವಲ್ಪ ಗೇಮ್ ಆಡಿದ್ವಿ. ಕೆಲವರಿಗೆ ಜೀವನ ನಗಿಸಿ ಅಳಿಸುತ್ತದೆ, ಇನ್ನು ಕೆಲವರಿಗೆ ಅಳಿಸಿ ನಗಿಸುತ್ತದೆ. ಈ vlog ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.